ಕಟಿಂಗ್ನಲ್ಲಿ ಪರ್ಫೆಕ್ಟ್ ಆಗಿರಬೇಕು ಅನ್ನೋ ಹಾಗಿದ್ರೆ, ನೀವು ಪರ್ಫೆಕ್ಟಾಗಿ ಕಲಿಬೇಕು ಅನ್ನೋ ಹಾಗಿದ್ರೆ ಕೆಲವೊಂದಷ್ಟು ಟಿಪ್ಸ್ನ ಕೊಡ್ತೀನಿ. ಪೂರ್ತಿ ವೀಡಿಯೋನ ನೋಡಿ, ನಾನು ಕೊಡುವಂಥ ಟಿಪ್ಸ್ನೆಲ್ಲ ಫಾಲೋ ಮಾಡಿ, ನೀವು ಕೂಡ ಕಟಿಂಗ್ನಲ್ಲಿ ಪರ್ಫೆಕ್ಟ್ ಆಗಿರ್ತೀರಾ. Hi friends, welcome to my channel. Friends, ಇವತ್ತಿನ ವಿಡಿಯೋದಲ್ಲಿ ನಾಲ್ಕು ಬ್ಲೌಸ್ನ ಕಟಿಂಗ್ ಮಾಡೋದನ್ನು ತೋರಿಸ್ಕೊಡ್ತಿದ್ದೀನಿ. ನೋಡಿ, ಈ ರೀತಿ ನಾಲ್ಕು ಪೀಸು ಒಂದೇ ಮೆಜರ್ಮೆಂಟ್ ಆಗಿರೋದ್ರಿಂದ ನಾನು ಒಟ್ಟಿಗೆ ಕಟ್ ಮಾಡ್ತಿದ್ದೀನಿ. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ please subscribe ಮಾಡ್ಕೊಂಡು ವೀಡಿಯೋ ನೋಡಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಇವಾಗ ನಾನು ಅಳತೆ ಬ್ಲೌಸಲ್ಲಿ ಇದು ಯಾವ ರೀತಿ ಮೆಜರ್ಮೆಂಟ್ ಇದೆ ಅಂತ ಒಂದು ಸಲ ಚೆಕ್ ಮಾಡ್ಕೋತೀನಿ. ನೋಡಿ, ಲೆಂತ್ ಬಂದು ಹದಿನೈದು ಇಂಚಿದೆ, ಬ್ಯಾಕ್ ಪಾರ್ಟ್ ಲೆಂತು ಹದಿನೈದು ಇಂಚಿದೆ, ಬೆನ್ನಿನ ಉದ್ದ ಹದಿನೈದು ಇಂಚಿದೆ. ನೋಡಿ, ಇವಾಗ ಸುತ್ತಳತೆ ಬಂದು ಹತ್ತು ಇಂಚಿದೆ. ಈ ರೀತಿ ಚೆಕ್ ಮಾಡ್ಕೋತೀನಿ, ಹತ್ತು ಇಂಚಿದೆ. ಒಂದು ಸಲ ನಾವು ಅಳತೆ ಬ್ಲೌಸನ್ನು ಸರಿಯಾಗಿ ನೋಡ್ಕೋಬೇಕು. ಇದು ನೋಡಿ, ಹೊಲಿಗೆನೆಲ್ಲ ಬಿಚ್ಚಿಬಿಟ್ಟಿದ್ದಾರೆ, ಅದನ್ನು ನೋಡಿಕೊಂಡು ಕಟಿಂಗ್ ಮಾಡಬೇಕಾಗತ್ತೆ ನಾವು. ಕೆಲವೊಂದು ಸಲ ಹೊಲಿಗೆನೆಲ್ಲ ಬಿಚ್ಚಿಬಿಟ್ಟ ಬಿಚ್ಚಿಬಿಟ್ಟಿದ್ದಾಗ ಸ್ವಲ್ಪ ಕೂಳೆ ಕಮ್ಮಿ ಬಂದ್ಬಿಡುತ್ತೆ. ಎಕ್ಸ್ಟ್ರಾ ಬಿಡುವಂಥ ಬಿಟ್ಟಿರುವಂಥ ಎರಡು ಇಂಚಲ್ಲಿ ಒಂದುವರೆ ಇಂಚು ಒಂದು ಇಂಚು ಈ ರೀತಿ ಆಗಿಬಿಡುತ್ತೆ ಕೆಲವೊಂದು ಸಲ. ಅದನ್ನು ಕೂಡ ನೋಡ್ಕೋಬೇಕಾಗತ್ತೆ ನಾವು. ಎಕ್ಸ್ಟ್ರಾ ಬಿ ಬಿಟ್ಟಿರುವಂಥ ಕೂಳೆ ಕಡಿಮೆ ಆಗಿಬಿಡುತ್ತೆ ಒಳಗಡೆ. ಆವಾಗ ಇಷ್ಟೇ ಕಡಿಮೆನ ಎಕ್ಸ್ಟ್ರಾ ಬಟ್ಟೆನ ಬಿಟ್ಟಿದ್ದೀರಾ ನೀವು, ಕಡಿಮೆ ಕೂಳೆ ಬಿಟ್ಟಿದ್ದೀರಾ ಅಂತ ಹೇಳ್ತಾರೆ. ಅದಕ್ಕೋಸ್ಕರ ಇವಾಗ ನಾಲ್ಕು ಪೀಸ್ನ ಈ ರೀತಿ ಇಟ್ಕೊಂಡು ನಾನು ಐರನ್ ಮಾಡ್ಕೊತಿದ್ದೀನಿ ನೀಟಾಗಿ. ನಾಲ್ಕಾಗಿರೋದ್ರಿಂದ ಐರನ್ ಮಾಡಿಕೊಂಡ್ರೆ ನೀಟಾಗಿರುತ್ತೆ ಅಂತ ಈ ರೀತಿ ಐರನ್ ಮಾಡಿಕೊಂಡು ಮೊದಲಿಗೆ ನಾನು ನಿಮಗೆ ಸ್ಲೀವ್ಸ್ ಕಟ್ಟಿಂಗ್ನ ತೋರಿಸ್ತಿದ್ದೀನಿ. ಸ್ಲೀವ್ಸ್ ಕಟ್ ಮಾಡ್ತಿದ್ದೀನಿ. ಮೊದಲಿಗೆ ನಾವು ನಾಲ್ಕೈದು ಪೀಸ್ನ ಇಟ್ಟಾಗ ಮೊದಲಿಗೆ ನಾವು ನೀಟಾಗಿ ಎಲ್ಲದನ್ನು ಸಮವಾಗಿ ಇಟ್ಕೊಂಡಿದ್ದೀನಿ ಇಟ್ಕೊಂಡಿದ್ದೀವ ಅನ್ನೋದನ್ನು ಚೆಕ್ ಮಾಡ್ಕೋಬೇಕು. ಅದನ್ನು ಬಿಟ್ಟರೆ ಬಾಕಿದೆಲ್ಲ ಕರೆಕ್ಟಾಗಿ ನಾವು ಕಟ್ ಮಾಡ್ಬೋದು. ನಾಲ್ಕು ಪೀಸ್ನ ಯಾವುದೇ ರೀತಿ ತೊಂದರೆ ಆಗಲ್ಲ. ನೋಡಿ, ಹಾಫ್ ಇಂಚು ಎಕ್ಸ್ಟ್ರಾ ಹೊಲಿಗೆಗೆ ಅಂತ ಬಿಟ್ಕೊಂಡಿದ್ದೀನಿ ನಾನು. ಇವಾಗ ಇವಾಗ ನಾನು ಬ್ಲೌಸ್ನ ತೊಗೊಂಡು ಲೆಂತ್ ಎಷ್ಟಿದೆ ಅಂತ ನೋಡ್ಕೋತೀನಿ. ನೋಡಿ, ಅವರು ಕಸ್ಟಮರ್ ಇಷ್ಟು ತುಂಡ ಇರಲಿ, ತುಂಬ ಉದ್ದ ಇದೆ ಸ್ಲೀವ್ಸು ಅಂತ ಹೇಳಿದ್ದಾರೆ. ಅಲ್ಲಿಗೆ ನಾನು ಒಂದು ಪಿನ್ನನ್ನು ಹಾಕಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಇಟ್ಕೊಂಡು ಎಷ್ಟು ತುಂಡ ಬೇಕೋ ಅಷ್ಟನ್ನು ಫೋಲ್ಡ್ ಮಾಡಿ ಇಟ್ಕೊಂಡು ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಹಾಫ್ ಇಂಚು ಎಕ್ಸ್ಟ್ರಾ ಹೊಲಿಗೆಗೆ ಅಂತ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಕಂಕ್ಳು ಪಾಯಿಂಟನ್ನು ಅಷ್ಟೇ, ಎಷ್ಟಿದೆ ಅಷ್ಟಕ್ಕೆ ಒಂದು ಮಾರ್ಕ್ ಮಾಡ್ಕೋತೀನಿ. ನೋಡಿ, ಸುತ್ತಳತೆನೂ ಎಷ್ಟಿದೆ ಅಷ್ಟೇ ಮಾರ್ಕ್ ಮಾಡ್ಕೋತಿದ್ದೀನಿ. ಕಂಕ್ಳು ಪಾಯಿಂಟು ಅಷ್ಟೇ, ಎಷ್ಟಿದೆ ಅಷ್ಟಕ್ಕೊಂದು ಮಾರ್ಕು, ಎಕ್ಸ್ಟ್ರಾ ಹೊಲಿಗೆಗೆ ಇನ್ನೊಂದು ಮಾರ್ಕು, ಈ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ನಾವು ಕಸ್ಟಮರ್ ತುಂಡ ಹೇಳೋದ್ರಿಂದ ನಾನು ಏನು ಮಾರ್ಕ್ ಮಾಡ್ಕೊಂಡಿದ್ದೀನಿ ಅದನ್ನು ಬಿಟ್ಟು ಇಟ್ಕೊಂಡಿದ್ದೀನಿ. ಇವಾಗ ಈ ರೀತಿ ಗೆರೆನ ಹಾಕ್ಕೊಂಡು ನೀಟಾಗಿ ನಾವು ಎಲ್ಲೆಲ್ಲಿಗೆ ನೀಟಾಗಿ ಮಾರ್ಕ್ ಮಾಡ್ಕೊಂಡಿದ್ದು ಅದನ್ನೆಲ್ಲ ನೀಟಾಗಿ ಈ ರೀತಿ ಗೆರೆನ ಹಾಕೋತಿದ್ದೀನಿ ನೀಟಾಗಿ. ನೋಡಿ, ಈ ರೀತಿ ಗೆರೆನ ಹಾಕ್ಕೊಂಡು ನಾನು ಶೇಪ್ನ ಕೊಟ್ಕೋತಿದ್ದೀನಿ ನೀಟಾಗಿ. ನೀವು ಶೇಪ್ ಕೊಡಬೇಕಾದ್ರೆ ಜಾಸ್ತಿ ಕೆಳಗಡೆನೂ ಮಾಡಬಾರ್ದು, ಜಾಸ್ತಿ ಮೇಲ್ಗಡೆನೂ ಮಾಡಬಾರ್ದು, ನೋಡ್ಕೋಬೇಕು ಕರೆಕ್ಟಾಗಿದೆಯಾ ಅಂತ. ಒಂದು ಸಲ ನಾನು ಇವಾಗ ಎಷ್ಟಿದೆ ಅಂತ ಆರ್ಮೋಲ ಚೆಕ್ ಮಾಡ್ಕೋತೀನಿ. ನೋಡಿ, ಈ ರೀತಿ ಬ್ಲೌಸ್ನ ಬ್ಯಾಕ್ ಪಾರ್ಟಲ್ಲಿ ಚೆಕ್ ಮಾಡ್ಕೋಬೇಕು. ನಾವು ಫ್ರಂಟ್ ಪಾರ್ಟಲ್ಲಿ ಕೊರೈಸಿರ್ತೀವಲ್ಲ, ಅಲ್ಲಿ ಚೆಕ್ ಮಾಡ್ಕೋಬಾರ್ದು. ನೋಡಿ, ಈ ರೀತಿ ಬ್ಯಾಕ್ ಪಾರ್ಟ್ನ ಇಟ್ಕೊಂಡು ಚೆಕ್ ಮಾಡ್ಕೋತಿದ್ದೀನಿ. ಒಂದು ಸಲ ಇಲ್ಲ ಎರಡು ಸಲ ಚೆಕ್ ಮಾಡ್ಕೊಳ್ಳಿ ನೀಟಾಗಿ ಬ್ಲೌಸ್ನ ಇಟ್ಕೊಂಡು. ಇವಾಗ ಕರೆಕ್ಟಾಗಿ ಬಂದಿದೆಯಾ ಅಂತ ಇನ್ನೊಂದು ಸಲ ಚೆಕ್ ಮಾಡ್ಕೋತಿದ್ದೀನಿ. ಕರೆಕ್ಟಾಗಿ ಬಂದಿದೆ. ಇವಾಗ ಇದು ಸ್ಲೀವ್ಸ್ ಎಲ್ಲ ಕರೆಕ್ಟಾಗಿ ಮೆಜರ್ಮೆಂಟ್ ಕರೆಕ್ಟಾಗಿದೆ. ಇವಾಗ ನಾನು ಇದನ್ನು ಕಟ್ ಮಾಡ್ಕೋತಿದ್ದೀನಿ. ನೋಡಿ, ನೀಟಾಗಿ ಕಟ್ ಮಾಡ್ಕೋಬೇಕು ನಾವು. ನಾಲ್ಕಾಗಿರೋದ್ರಿಂದ ಸ್ವಲ್ಪ ನಿಧಾನಕ್ಕೇ ನೀಟಾಗಿ ಕಟ್ ಮಾಡ್ಕೋಬೇಕು.
ನೋಡಿ, ಇವಾಗ ನಾನು ಸ್ಲೀವ್ಸ್ನ ಕಟ್ ಮಾಡ್ಕೊತಿದ್ದೀನಿ. ಯಾರೆಲ್ಲ ಕಟ್ಟಿಂಗ್ನ ಕಲಿತಿದ್ದೀರಾ ಮತ್ತು ಕಟ್ಟಿಂಗ್ ನನಗೆ ಅರ್ಥ ಆಗ್ತಿಲ್ಲ ಅನ್ನೋರು ಪೂರ್ತಿ ಬ್ಲೌಸ್ನ ಒಂದೇ ಸಲ ಕಟ್ಟಿಂಗ್ ಮಾಡಬೇಡಿ. ಈ ರೀತಿ ಒಂದೊಂದೇ ಪಾರ್ಟ್ನ ನೀವು ಕಟ್ ಮಾಡೋದ್ರಿಂದ ನಿಮಗೆ ಬೇಗ ಅರ್ಥ ಕೂಡ ಆಗುತ್ತೆ ಮತ್ತು ನೀವು ಬೇಗ ಕೂಡ ಕಲಿಬೋದು. ಒಂದೇ ಸಲ ಪೂರ್ತಿ ಬ್ಲೌಸ್ನ ಕಟ್ ಮಾಡೋಕ್ಕೋದ್ರೆ ನಿಮಗೆ ಕಷ್ಟ ಆಗುತ್ತೆ. ನೋಡಿ, ನಾನು ಎಲ್ಲೆಲ್ಲೆಲ್ಲ ಏನು ಮಾರ್ಕ್ ಮಾಡ್ಕೊಂಡಿದ್ದೀನಿ ಅದನ್ನೆಲ್ಲ ನೀಟಾಗಿ ಕಟ್ ಮಾಡ್ಕೊತಿದ್ದೀನಿ. ಕಟ್ ಮಾಡಿಕೊಂಡು ನಾವು ಎಲ್ಲೆಲ್ಲಿಗೆ ಚುಟ್ಕ ಬರುತ್ತೆ, ಹೊಲಿಗೆ ಎಲ್ಲಿಗೆ ಬರುತ್ತೆ ಅನ್ನೋದನ್ನೆಲ್ಲ ನೀಟಾಗಿ ಮಾರ್ಕ್ ಮಾಡ್ಕೊಳ್ಳೋದ್ರಿಂದ ಸ್ಟಿಚಿಂಗ್ ಮಾಡಬೇಕಾದ್ರೆ ನಮಗೆ ಈಸಿ ಆಗುತ್ತೆ. ನಾನು ಆವಾಗಲೇ ಹೇಳ್ದಾಗೆ ಫ್ರಂಟ್ ಶೇಪ್ ಎಲ್ಲ ಕೊಟ್ಕೊಂಡು ನೀಟಾಗಿ ಸ್ಲೀವ್ಸ್ನ ಕಟ್ ಮಾಡ್ಕೊತಿದ್ದೀನಿ. ನೀವು ಕಟ್ಟಿಂಗ್ನ ಕಲಿತಿದ್ದೀರಾ ಅಂದರೆ ನೀವು ಕೂಡ ಅಷ್ಟೇ ಒಂದೇ ಸಲ ಪೂರ್ತಿ ಬ್ಲೌಸ್ನ ಕಟ್ಟಿಂಗ್ ಮಾಡಬೇಡಿ. ಈ ರೀತಿ ಒಂದೊಂದೇ ಪಾರ್ಟನ್ನು ನೀವು ಒಂದಷ್ಟು ದಿನ ಚೆನ್ನಾಗಿ ಅರ್ಥ ಆಗೋವರೆಗೂ ಒಂದಷ್ಟು ನ್ಯೂಸ್ ಪೇಪರು, ಬೇಡದೇ ಇರುವಂಥ ವೇಸ್ಟ್ ಬಟ್ಟೆ ಇದನ್ನೆಲ್ಲ ಇಟ್ಕೊಂಡು ನೀವು ಕೂಡ ಕಲ್ತ್ಕೋಬೇಕು. ನೀವು ಮೊದಲಿಗೆ ನಿಮಗೆ ಯಾವ ರೀತಿ ಆಗುತ್ತೆ ಆ ರೀತಿ ಒಂದೊಂದೇ ಪಾರ್ಟನ್ನು ಚೆನ್ನಾಗಿ ನಿಮ್ಮ ತಲೆಗೆ ಹೋಗೋವರೆಗೂ ನೀವು ಪ್ರಯತ್ನ ಪಡಬೇಕು. ನೀವು ಒಂದಷ್ಟು ದಿನ ನಿಮಗೆ ಅರ್ಥ ಆಗೋವರೆಗೂ ಕೂಡ ದಿನಕ್ಕೆ ಎರಡು ಎರಡರಿಂದ ಮೂರು ಬಾರಿ, ನಾಲ್ಕು ಬಾರಿ ಈ ರೀತಿ ಒಂದಷ್ಟನ್ನು ಕಟ್ಟಿಂಗ್ ಮಾಡ್ತಾನೆ ಇದ್ದರೆ ನೀವು ನಿಮಗೂ ಕೂಡ ಅದು ಚೆನ್ನಾಗಿ ಬರುತ್ತೆ. ನೀವು ಯಾವಾಗಲೂ ಒಂದು ಸಲ ಅದನ್ನು ತಗೊಂಡು ಕಟ್ಟಿಂಗ್ ಮಾಡೋದ್ರಿಂದ ನಿಮಗೆ ಅಷ್ಟು ಬೇಗ ತಲೆಗೆ ಹೋಗಲ್ಲ. ಕಟ್ಟಿಂಗ್ನ ಯಾರೆಲ್ಲ ಕಲಿಬೇಕು ಅಂತಿದ್ದೀರೋ ಅವ್ರಿಗೆ ಹೇಳೋದಿಷ್ಟೇ, ಒಂದೊಂದೇ ಪಾರ್ಟ್ನ ನೀವು ಪೂರ್ತಿ ಅರ್ಥವಾಗೋ ನಿಮಗೆ ಅದು ಸರಿ, ನಾನು ಇವಾಗ ಸ್ಲೀವ್ಸ್ ಕಟ್ ಮಾಡ್ತಿದ್ದೀನಿ, ಸ್ಲೀವ್ಸ್ ಕಟ್ಟಿಂಗ್ ನಂಗೆ ಪರ್ಫೆಕ್ಟಾಗಿ ಬಂತು ಅನ್ನೋವರೆಗೂ ಸ್ಲೀವ್ಸ್ ಕಟ್ಟಿಂಗ್ನೇ ಮಾಡಿ. ಆಮೇಲೆ ಅದು ಚೆನ್ನಾಗಿ ಅರ್ಥ ಆಗಿದೆ, ಅದು ಯಾವುದೇ ಬಟ್ಟೆನ ಕೊಟ್ಟರು ಕಟ್ ಮಾಡ್ತೀವಿ ಅನ್ನೋದು ನಿಮಗೆ ಐಡಿಯಾ ಬಂದಮೇಲೆ ನೀವು ಬ್ಯಾಕ್ ಪಾರ್ಟ್ನ ಕಟ್ಟಿಂಗ್ ಮಾಡಿ. ಇಲ್ಲ ಬ್ಯಾಕ್ ಪಾರ್ಟು ಅಷ್ಟೇ, ಬ್ಯಾಕ್ ಪಾರ್ಟ್ ಕಟ್ಟಿಂಗ್ ಮಾಡ್ತಿದ್ದೀರಾ ಅಂದರೆ ಅದು ಚೆನ್ನಾಗಿ ನಿಮ್ಗೆ ಅರ್ಥ ಆಗಿ ಅದು ಬ್ಯಾಕ್ ಪಾರ್ಟ್ ಪೂರ್ತಿ ನಾನು ಕಟ್ ಮಾಡ್ತೀನಿ ಅನ್ನೋವರೆಗೂ ಬ್ಯಾಕ್ ಪಾರ್ಟ್ನೇ ಕಟ್ ಮಾಡಿ. ಅದು ಚೆನ್ನಾಗಿ ನಿಮ್ಗೆ ಅರ್ಥ ಆಗಿದೆ ಅಂದಮೇಲೆ ನೀವು ಫ್ರಂಟ್ ಪಾರ್ಟಿಗೆ ಹೋಗಿ. ಆ ರೀತಿ ಕಟ್ ಮಾಡೋದ್ರಿಂದ ನಿಮಗೆ ಬೇಗ ಚೆನ್ನಾಗಿ ಕಟ್ಟಿಂಗ್ನ ಕಲ್ತ್ಕೋಬೋದು. ನೋಡಿ, ಇವಾಗ ನಾನು ನಾಲ್ಕು ಪೀಸ್ನ ಈ ರೀತಿ ಇಟ್ಕೊಂಡು ನೀಟಾಗಿ ಸಮವಾಗಿ ರೆಡಿ ಮಾಡಿ ಇಟ್ಕೊಂಡು ಇವಾಗ ಎಕ್ಸ್ಟ್ರಾ ಒಂದು ಅರ್ಧ ಇಂಚು ಹೊಲಿಗೆಗೆ ಅಂತ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇವಾಗ ಬೆನ್ನಿನ ಉದ್ದ ಎಷ್ಟಿದೆ ಅಂತ ಒಂದ್ಸಲ ಅಳತೆ ಬ್ಲೌಸಲ್ಲಿ ಚೆಕ್ ಮಾಡ್ಕೋತಿದ್ದೀನಿ. ಉದ್ದ ಎಷ್ಟಿದೆ ಅಷ್ಟಕ್ಕೇ ಇಟ್ಕೋತಿದ್ದೀನಿ ನೀಟಾಗಿ. ಹದಿನೈದು ಇದೆ, ಹದಿನೈದಕ್ಕೆ ಇಟ್ಕೊಂಡು ಈ ರೀತಿ ಒಂದು ಗೆರೆನ ಹಾಕೋತಿದ್ದೀನಿ. ಹಾಫ್ ಇಂಚು ಎಕ್ಸ್ಟ್ರಾ ಹೊಲಿಗೆಗೆ ಅಂತ ಒಂದು ಗೆರೆನ ಹಾಕೋತಿದ್ದೀನಿ. ಇವಾಗ ನಾನು ಬ್ಲೌಸ್ನ ತಗೊಂಡು ಸುತ್ತಳತೆ ಎಷ್ಟಿದೆ ಅಂತ ಒಂದ್ಸಲ ಚೆಕ್ ಮಾಡ್ಕೋತೀನಿ. ನಾನು ನೆಕ್ ವಿಡ್ತನ್ನ ಎರಡೂವರೆ ಇಟ್ಕೊಂಡಿದ್ದೀನಿ. ನೆಕ್ ವಿಡ್ತನ್ನ ಎರಡೂವರೆ ಇಟ್ಕೊಂಡಿದ್ದೀನಿ. ಈಗ ಶೋಲ್ಡರ್ ಏನಿದೆ ಬ್ಲೌಸಲ್ಲಿ ಅದನ್ನು ಬೇಕಾದ್ರೆ ಇಟ್ಕೊಂಡು ಎರಡು ಸೈಡು ನೀವು ಹೊಲಿಗೆಗೆ ಬಿಟ್ಕೋಬೋದು. ಇಲ್ಲ ಅನ್ನೋ ಆಗಿದ್ರೆ ನೀವು ಟೇಪಲ್ಲಿ ಅಳತೆ ಮಾಡಿ ಇಟ್ಕೊಂಡು ನೋಡಿ ಈ ರೀತಿ ಇಟ್ಕೊಂಡು ಎಷ್ಟಿದೆ, ಎರಡು ಮುಕ್ಕಾಲು ಎರಡು ಎಷ್ಟಿದೆ ಅಷ್ಟಕ್ಕೆ ಒಂದು ಮುಕ್ಕಾಲು ಇಂಚ್ ಆ್ಯಡ್ ಮಾಡಿಕೊಂಡ್ರೆ ಎಕ್ಸ್ಟ್ರಾ ಹೊಲಿಗೆಗೆ ಹೋಗಿ ಕರೆಕ್ಟಾಗಿ ನಿಂತ್ಕೊಳ್ಳುತ್ತೆ. ಆಗಬೇಕಾದ್ರೂ ಮಾಡ್ಕೊಳ್ಳಿ, ಇಲ್ಲಾಂದರೆ ಬ್ಲೌಸನ್ನೇ ಈ ರೀತಿ ಇಟ್ಕೊಂಡು ಎರಡು ಸೈಡು ಸ್ವಲ್ಪ ಸ್ವಲ್ಪ ಹೊಲಿಗೆಗೆ ಬಿಟ್ಕೊಂಡ್ರು ಸರಿಯೇ, ಆ ರೀತಿ ಬೇಕಾದರೂ ಮಾಡ್ಕೊಳ್ಳಿ. ಇವಾಗ ಸುತ್ತಳತೆ ಎಷ್ಟು ಸುತ್ತಳತೆ ಎಷ್ಟಿದೆ ಅಂತ ಬ್ಲೌಸಲ್ಲಿ ಚೆಕ್ ಮಾಡ್ಕೋತಿದ್ದೀನಿ. ನೋಡಿ, ಹತ್ತಿದೆ, ಹತ್ತು ಇಂಚಿದೆ ಕರೆಕ್ಟಾಗಿ. ಇವಾಗ ನಾನು ಹತ್ತು ಇಂಚಿಗೆ ಇಟ್ಕೋತೀನಿ. ನಿಮಗೆ ಹೊಲಿಗೆ ಬಿಚ್ಚಿರುವಂಥದ್ದಾದರೆ ಬೇಕು ಅಂದರೆ ನಿಮಗೆ ಒಂದು ಅರ್ಧ ಇಂಚ್ ಎಕ್ಸ್ಟ್ರಾ ಬೇಕಾದ್ರೆ ನೀವು ಬಿಟ್ಕೋಬೋದು. ಏಕೆಂದರೆ ಕೆಲವೊಂದು ಸಲ ನಾನು ಆವಾಗಲೇ ಹೇಳ್ದಾಗೆ ಎಕ್ಸ್ಟ್ರಾ ಇರುವಂಥ ಕೂಳೆ ಕಡಿಮೆ ಆಗಿಬಿಡುತ್ತೆ. ಅದಕ್ಕೋಸ್ಕರ ಬೇಕಾದರೆ ನೀವು ಎರಡೂವರೆ ಇಂಚ್ ಬೇಕಾದರೆ ಬಿಟ್ಕೊಳ್ಳಿ. ಇವಾಗ ನನಗೆ ಎರಡು ಇಂಚೆ ಸಾಕು ಅನ್ನಿಸ್ತು. ನನಗೆ ರೆಗ್ಯುಲರಾಗಿ ಸ್ಟಿಚ್ ಮಾಡೋದ್ರಿಂದ ಇವರಿಗೆ ಇಷ್ಟೇ ಸಾಕು ಅಂತ ಅನ್ನಿಸ್ತು. ಅದಕ್ಕೋಸ್ಕರ ಇವರು ಬರೀ ಒಂದೇ ಒಂದು ಹೊಲಿಗೆನ ಬಿಚ್ಚಿದ್ದಾರೆ. ಅದಕ್ಕೋಸ್ಕರ ಇವಾಗ ನೋಡಿ ಈ ರೀತಿ ಇಟ್ಕೊಂಡು ಸೈಡ್ನ ನಾನು ಆರ್ಮೋಲ್ ಪಾಯಿಂಟ್ನ ಮಾರ್ಕ್ ಮಾಡ್ಕೋತಿದ್ದೀನಿ. ಸೈಡನ್ನ ಈ ರೀತಿ ಇಟ್ಕೊಂಡು ಆರ್ಮೋಲ್ ಪಾಯಿಂಟ್ ಮಾರ್ಕ್ ಮಾಡಿಕೊಂಡು ಇವಾಗ ನೀಟಾಗಿ ಬರ್ಕೋತಿದ್ದೀನಿ. ನಾನು ನೀಟಾಗಿ ಈ ರೀತಿ ಬರ್ಕೋಬೇಕು. ಈ ರೀತಿ ಬರ್ಕೊಂಡು ಮೇಲ್ಗಡೆ ಎಷ್ಟಿದೆ ಅಷ್ಟೇ ಇಲ್ಲೂ ಇದೆಯಾ ಅಂತ ಇನ್ನೊಂದು ಸಲ ಚೆಕ್ ಮಾಡ್ಕೋತೀನಿ.
ನೀಟಾಗಿ ಚೆಕ್ ಮಾಡಿಕೊಂಡು ಇವಾಗ ಆರ್ಮೋಲ್ ಶೇಪ್ನ ಕೊಟ್ಕೋತಿದ್ದೀನಿ ನಾನು. ಆರ್ಮೋಲ್ ಶೇಪ್ನ ಈ ರೀತಿ ಕೊಟ್ಕೊಂಡು ಬ್ಲೌಸಲ್ಲಿ ಎಷ್ಟಿದೆ ಅಂತ ಇನ್ನೊಂದು ಸಲ ಚೆಕ್ ಮಾಡ್ಕೋತೀನಿ. ನೋಡಿ, ಈ ರೀತಿ ನೀಟಾಗಿ ಇಟ್ಕೊಂಡು ಚೆಕ್ ಮಾಡ್ಕೋಬೇಕು. ಹಾಫ್ ಇಂಚ್ ಏನು ಬಿಟ್ಟಿದ್ದೀವಿ ಅದನ್ನು ಬಿಟ್ಟು ಕರೆಕ್ಟಾಗಿದೆಯಾ ಅಂತ ನೋಡ್ಕೋಬೇಕು. ಮೇಲ್ಗಡೆ ಹಾಫ್ ಇಂಚ್ ಏನು ಬಿಟ್ಟಿದ್ದೀವಿ ಅದನ್ನು ಬಿಟ್ಟು ಕರೆಕ್ಟಾಗಿದೆಯಾ ಅಂತ ನೋಡ್ಕೋಬೇಕು. ಇವಾಗ ಕರೆಕ್ಟಾಗಿದೆ. ಇವಾಗ ಇದು ಕರೆಕ್ಟಾಗಿರೋದ್ರಿಂದ ಯಾವುದೇ ರೀತಿ ಮೇಲ್ಗಡೆ ಕೆಳಗಡೆ ಮಾಡ್ಕೊಳ್ಳೋದಿಲ್ಲ ನಾನು. ಇವಾಗ ನಾನು ಡೀಪ್ನ ಮಾರ್ಕ್ ಮಾಡ್ಕೋತಿದ್ದೀನಿ. ನೋಡಿ, ಈ ರೀತಿ ಇಟ್ಕೊಂಡು ಮೇಲ್ಗಡೆಯಿಂದ ಡೀಪ್ ಎಷ್ಟಿದೆ ಅಂತ ಈ ರೀತಿ ಬೇಕಾದ್ರೂ ನೋಡ್ಕೋಬೋದು. ಹತ್ತು ಇಂಚಿದೆ. ಈ ರೀತಿ ಆಗಲಿಲ್ಲ, ನಮಗೆ ಸರಿಯಾಗಿ ಗೊತ್ತಾಗ್ತಿಲ್ಲ ಅನ್ನೋ ಹಾಗಿದ್ದರೆ ಈ ರೀತಿ ಇಟ್ಕೊಂಡು ನೋಡಿ, ಈ ರೀತಿ ಇಟ್ಕೊಂಡು ಚೆಕ್ ಮಾಡ್ಕೋಬೋದು. ಐದು ಇಂಚಿದೆ. ಕೆಳಗಡೆಯಿಂದ ಇಟ್ಕೊಂಡು ಐದು ಇಂಚಿಗೆ ಮಾರ್ಕ್ ಮಾಡ್ಕೋಬೋದು ನೀವು ಈ ರೀತಿ. ಇಲ್ಲ ಮೇಲ್ಗಡೆಯಿಂದ ಇಟ್ಕೊಂಡು ಹತ್ತು ಇಂಚಿಗೆ ಬೇಕಾದರೂ ಮಾರ್ಕ್ ಮಾಡ್ಕೋಬೋದು, ಎರಡೂ ಕೂಡ ಒಂದೇ. ಈ ರೀತಿ ಇಟ್ಕೊಂಡು ನಿಮಗೆ ಬ್ರಾಡಾಗಿ ಬೇಕು ಅನ್ನೋಗಿದ್ರೆ ಮೂರುವರೆ ನಾಲ್ಕು ಈ ರೀತಿ ಬೇಕಾದ್ರೆ ಇಟ್ಕೋಬೋದು. ನಿಮಗೆ ಎಷ್ಟು ಬ್ರಾಡ್ ಬೇಕೋ ಅಷ್ಟು ಇಟ್ಕೋಬೋದು, ಮೂರುವರೆ ನಾಲ್ಕುವರೆಗೂ ಇಟ್ಕೋಬೋದು, ಏನಾಗಲ್ಲ. ನಾನಿವಾಗ ಇವರಿಗೆ ಮೂರು ಇಟ್ ಮೂರು ಇಂಚ್ ಇಟ್ಕೊಂಡಿದ್ದೀನಿ. ನೋಡಿ, ಈ ರೀತಿ ಮೂರು ಇಂಚ್ ಇಟ್ಕೊಂಡು ಇಷ್ಟೇ ಸಾಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ಈ ರೀತಿ ಶೇಪ್ ಕೊಟ್ಕೋತಿದ್ದೀನಿ. ಇವರು ಎಲ್ಲದಕ್ಕೂ ಕೂಡ ರೌಂಡ್ ಶೇಪ್, ಯಾವುದೇ ರೀತಿ ನೆಕ್ ಶೇಪ್ಗಳು ಕೂಡ ಚೇಂಜ್ ಮಾಡಿಸ್ಕೊಳ್ಳಲ್ಲ, ಅದಕ್ಕೋಸ್ಕರ ನಾನು ರೌಂಡ್ ಶೇಪ್ನೇ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಡೀಪ್ ಬ್ರಾಡಾಗಿ ಬೇಕಾದ್ರೆ ಎಷ್ಟು ಬೇಕಾದ್ರೂ ಇಟ್ಕೊಳ್ಳಿ, ಯಾವ ರೀತಿ ತೊಂದರೆ ಆಗಲ್ಲ. ಆದರೆ ಮೇಲ್ಗಡೆ ಎರಡೂವರೆ ಇಂಚು ಎರಡು ಕಾಲು ಇಂಚು ಇಷ್ಟೇ ಇಟ್ಕೋಬೇಕು. ಮೇಲ್ಗಡೆ ಶೋಲ್ ಡೀಪ್ನ ನಾವು ಕೆಳಗಡೆ ಬೇಕಾದ್ರೆ ಎಷ್ಟು ಬೇಕಾದ್ರೆ ಬ್ರಾಡ್ನ ಇಟ್ಕೋಬೋದು, ಏನೂ ತೊಂದರೆ ಆಗಲ್ಲ, ಶೋಲ್ಡರ್ ಡ್ರಾಪ್ ಏನಾಗಲ್ಲ. ಇವರಿಗೂ ಕೂಡ ಅಷ್ಟೇ, ತುಂಬ ಡೀಪ್ ಇಟ್ಟರು ಕೂಡ ಶೋಲ್ಡರ್ ಡ್ರಾಪ್ ಆಗಲ್ಲ ಯಾವಾಗಲೂ ಕೂಡ. ನೋಡಿ, ಇವಾಗ ನಾನು ಎಲ್ಲೆಲ್ಲಿಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ ಅಲ್ಲೆಲ್ಲ ನೀಟಾಗಿ ಚುಟ್ಕೊಡ್ಕೊಂಡು ಈ ರೀತಿ ಎಲ್ಲದನ್ನು ಒಂದು ಕಡೆ ಎತ್ತಿಟ್ಕೋತಿದ್ದೀನಿ. ಇವಾಗ ಫ್ರಂಟ್ ಪಾರ್ಟ್ನ ಕಟ್ ಮಾಡ್ತಿದ್ದೀನಿ ನಾನು. ನೋಡಿ, ಈ ರೀತಿ ಒಂದೊಂದೇ ಪಾರ್ಟ್ನ ನೀವು ನಿಮಗೆ ಚೆನ್ನಾಗಿ ಅರ್ಥ ಆಗೋವರೆಗೂ ಒಂದಷ್ಟು ನ್ಯೂಸ್ ಪೇಪರ್ಗಳನ್ನ ತಗೊಂಡು ಕಟ್ ಮಾಡೋದ್ರಿಂದ ನಿಮ್ಮ ತಲೆಗೆ ಚೆನ್ನಾಗಿ ಹೋಗುತ್ತೆ ಮತ್ತು ನಿಮಗೂ ಕೆಲವೊಂದಷ್ಟು ಐಡಿಯಾಗಳು ಸಿಗುತ್ತೆ. ಕೆಲವೊಂದಷ್ಟು ತಪ್ಪುಗಳಾದಾಗ ಇದನ್ನೇ ಈ ರೀತಿ ಸರಿ ಮಾಡ್ಕೋಬೋದು ನಾವು, ಇದು ಈ ರೀತಿ ಮಾಡ್ಕೋಬೋದು ಅನ್ನೋದೆಲ್ಲ ಕೆಲವೊಂದಷ್ಟು ಐಡಿಯಾಗಳು ನಿಮಗೇ ಬರುತ್ತೆ. ನಾವು ಎಷ್ಟೇ ವೀಡಿಯೋಸ್ನ ನೋಡಿ ಎಲ್ಲೇ ಹೋಗಿ ಕಲ್ತ್ಕೊಳ್ಳಿ, ನಮಗೆ ಆದಂಥ ಅನುಭವ, ನಾವು ತಪ್ಪು ಮಾಡಿ ಅದನ್ನು ಸರಿ ಮಾಡ್ಕೊಳ್ಳೋವಾಗ ಸಿಗುವಂಥ ಅನುಭವ ಬೇರೆ ಕಡೆ ಸಿಗಲ್ಲ. ಅದಕ್ಕೋಸ್ಕರ ನಾವೇ ಏನೋ ಒಂದು ಸಣ್ಣ ಪುಟ್ಟ ತಪ್ಪಾದಾಗ ಅದನ್ನು ಬಿಚ್ಚಿ ಸರಿ ಮಾಡಿದ್ರೆ, ಅದನ್ನೇ ಈ ರೀತಿ ಮಾಡ್ಕೋಬೇಕು ಅನ್ನೋದು ನಮ್ಮ ತಲೆಗೆ ಬಂದರೆ ಅದರಿಂದ ನಾವು ತುಂಬಾ ಚೆನ್ನಾಗಿ ಕಲ್ತ್ಕೋತೀವಿ. ಯಾರೋ ಹೇಳ್ಕೊಡೋದನ್ನು ಸುಮ್ಮನೆ ಕೇಳಿಕೊಂಡು ಬಂದು ನಾವು ಕಲಿಯುತ್ತೀವಿ ಅನ್ನೋದು ಸಹ ಸುಳ್ಳು, ಅದೆಲ್ಲ ಆಗಲ್ಲ. ನಮ್ಮ ಪ್ರಯತ್ನ ಚೆನ್ನಾಗಿರಬೇಕು. ನಾವೆಲ್ಲೋ ಹೋಗ್ತಿದ್ದೀವಿ ಅಂದರೆ ಅವರೇನೋ ಹೇಳ್ಕೊಡ್ತಾರೆ, ಆದರೆ ಅದನ್ನು ನಾವು ಮನೇಲಿ ಬಂದು ಮಾಡಲೇ ಇಲ್ಲ ಅಂದರೆ ನಾವೇನು ಕಲ್ತ್ಕೊಳ್ಳೋದಕ್ಕೆ ಆಗಲ್ಲ ಅಲ್ವಾ. ಅದಕ್ಕೋಸ್ಕರ ಮನೇಲಿ ಬಂದು ನಾವು ಒಂದಷ್ಟು ಪ್ರಯತ್ನ ಮಾಡಬೇಕು. ದಿನ ಇಷ್ಟು ಟೈಮು ಅಂತ ಅದಕ್ಕೇ ಕೊಟ್ಟು ನೀವು ಕಟಿಂಗ್ ಮಾಡೋದ್ರಿಂದ ಒಂದಷ್ಟು ಬಟ್ಟೆನೇ ವೇಸ್ಟ್ ಆಗಲಿ, ಒಂದಷ್ಟು ನ್ಯೂಸ್ ಪೇಪರ್ ವೇಸ್ಟ್ ಆಗಲಿ, ಚೆನ್ನಾಗಿ ಅರ್ಥ ಆಗೋವರೆಗೂ ಕಟ್ಟಿಂಗ್ನ ಮಾಡಿ, ಆವಾಗ ನಿಮಗೆ ಚೆನ್ನಾಗಿ ಅರ್ಥ ಆಗುತ್ತೆ. ನೋಡಿ, ಈ ರೀತಿ ಫ್ರಂಟ್ ಪಾರ್ಟಿಗೆಲ್ಲ ನೀಟಾಗಿ ಮಾರ್ಕ್ ಮಾಡಿಕೊಂಡು ಅದನ್ನು ತೆಗೆದ್ಬಿಟ್ಟು ಇವಾಗ ನಾನು ಡೀಪ್ನ ಮಾರ್ಕ್ ಮಾಡ್ಕೋತೀನಿ, ಫ್ರಂಟ್ ಡೀಪ್ನ ಮಾರ್ಕ್ ಮಾಡ್ಕೋತಿದ್ದೀನಿ.
ಈ ರೀತಿ ಒಂದು ಸಲ ಇಲ್ಲ ಎರಡು ಸಲ ಚೆಕ್ ಮಾಡಿಕೊಂಡು ನೀವೇ ಅಳತೆ ಮಾಡಿ ನೀವೇ ನೆಕ್ ಶೇಪ್ಗಳೆಲ್ಲ ಕೊಟ್ಟು ಕಟ್ಟಿಂಗ್ ಮಾಡೋದ್ರಿಂದ ಸಣ್ಣ ಪುಟ್ಟ ತಪ್ಪಾದ್ರೂ ಕೂಡ ನಿಮಗೇ ಒಂದು ಅನುಭವ ಅನ್ನೋದಾಗುತ್ತೆ. ತಪ್ಪಾಗುತ್ತೆ ಅಂತ ಹೆದರಬೇಡಿ. ನೀವು ತಪ್ಪು ಮಾಡೋದು ಎಲ್ಲ ಕೆಲಸದಲ್ಲೂ ತಪ್ಪು, ಸ್ಟಾರ್ಟಿಂಗಲ್ಲಿ ತಪ್ಪು ಅನ್ನೋದು ಸಹಜನೇ. ಒಂದೆರಡು ದಿನ ಮೂರು ದಿನ ಹೋಗಿರ್ತೀರ, ಅದು ನಿಮ್ಮ ತಲೆಗೆ ಹೋಗ್ತಿಲ್ಲ ಅಂತ ಬಿಟ್ಬಿಡ್ತೀರ, ನಮ್ಗೆ ಆಗಲ್ಲ, ಅಯ್ಯೋ ಇದೇನೋ ನಮ್ಗೆ ಅರ್ಥನೇ ಆಗ್ತಿಲ್ಲ ಅಂದ್ಕೊಂಡು ಬಿಟ್ಬಿಡ್ತೀರ. ಆ ರೀತಿ ಎಲ್ಲ ಮಾಡಬೇಡಿ. ಯಾವುದೇ ಕೆಲಸದಲ್ಲಾದ್ರೂ ಮೊದಲು ಅನ್ನೋದು ಇರುತ್ತಲ್ವ, ಆವಾಗ ಸ್ಟಾರ್ಟಿಂಗು ಅನ್ನೋದು ಎಲ್ಲರಿಗೂ ಇದಾಗುತ್ತಾ ಇದು ಮಾಡ್ತೀವ ಅನ್ನೋ ಭಯ ಇರುತ್ತೆ. ನೋಡಿ, ಇವಾಗ ಫ್ರಂಟ್ ಪಾರ್ಟ್ನು ಕೂಡ ನೀಟಾಗಿ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಯಾವ ರೀತಿ ಮಾರ್ಕ್ ಮಾಡ್ಕೊಂಡಿದ್ದೀನಿ ಅನ್ನೋದು ನೀವು ನೋಡಿರ್ಬೋದು. ನಾನು ತುಂಬ ವೀಡಿಯೋಸಲ್ಲಿ ಬ್ಲೌಸ್ ಕಟ್ಟಿಂಗ್ದೆಲ್ಲ ವೀಡಿಯೋನ ಹಾಕಿದ್ದೀನಿ. ಆದರೂ ಕೂಡ ಇದರಲ್ಲಿ ಸ್ವಲ್ಪ ನಿಮಗೆ ಈ ರೀತಿ ಎಲ್ಲ ಕಟ್ಟಿಂಗ್ ಮಾಡ್ಬೋದು, ಈ ರೀತಿ ಎಲ್ಲ ಕಟ್ಟಿಂಗ್ ಕಲ್ತ್ಕೊಬೋದು ಅನ್ನೋದೊಂದು ಕೆಲವೊಂದಷ್ಟು ಟಿಪ್ಸ್ನು ಕೊಟ್ಟಾಗುತ್ತೆ, ಮತ್ತು ನಾಲ್ಕು ಬ್ಲೌಸ್ನು ಕೂಡ ಕಟ್ಟಿಂಗ್ ಮಾಡಿದಾಗುತ್ತೆ ಅಂತ ಈ ವಿಡಿಯೋನ ಮಾಡ್ತಿದ್ದೀನಿ. ಯಾರೆಲ್ಲ ವೀಡಿಯೋ ನೋಡ್ತಿದ್ದೀರಾ ನೀವು ಕೂಡ ಅಷ್ಟೇ, ನಿಮಗೆ ಈ ಟಿಪ್ಸ್ ಎಲ್ಲ ಇಷ್ಟ ಆಗಿದ್ದರೆ, ನನ್ನ ವೀಡಿಯೋಸ್ ಎಲ್ಲ ನಿಮಗೂ ಇಷ್ಟ ಆಗಿದ್ರೆ ಆದಷ್ಟು ವೀಡಿಯೋನ ಶೇರ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ, ಹೀಗೆ ಸಪೋರ್ಟ್ ಮಾಡ್ತೀರಿ. ನಾವು ನನಗೆ ಗೊತ್ತಿರುವಷ್ಟನ್ನು ನಿಮಗೆ ವಿಡಿಯೋ ಮಾಡೋಕ್ಕೋ ಪ್ರಯತ್ನ ನಾನು ಕೂಡ ಮಾಡ್ತೀನಿ. ನಾನು ಸ್ಟಾರ್ಟಿಂಗಲ್ಲಿ ಯಾವುದೇ ರೀತಿ ಡಿಸೈನ್ ಆಗಲಿ ಏನು ಕೂಡ ನಾನು ಕೂಡ ಕಲ್ತಿರಲಿಲ್ಲ. ನಾನು ಟೈಲರಿಂಗ್ ಕ್ಲಾಸ್ಗೆಲ್ಲ ಹೋಗಿ ಏನು ಕಲೀಲಿಲ್ಲ. ನಾನು ಮನೇಲೇ ಸ್ಟಿಚ್ ಮಾಡ್ತಿದ್ರು ನಮ್ಮ ಅಣ್ಣ, ಅವರನ್ನು ನೋಡಿ ನಾನು ಕ ಬರೀ ಬ್ಲೌಸ್ ಮಾತ್ರ ನಾನು ಕಟ್ಟಿಂಗು ಸ್ಟಿಚಿಂಗ್ ಕಲ್ತ್ಕೊಂಡೆ. ಆಮೇಲೆ ಡಿಸೈನ್ಸ್ ಎಲ್ಲ ನಾನು ನಾನೇ ಎಲ್ಲದನ್ನು ಕೂಡ ಕಲ್ತ್ಕೊಂಡಿದ್ದು. ಒಬ್ಬೊಬ್ಬರು ಕಸ್ಟಮರ್ ಬಂದು ಈ ರೀತಿ ಸ್ಟಿಚ್ ಮಾಡಿಕೊಡಿ, ಈ ರೀತಿ ಮಾಡಿ ಅಂತ ಹೇಳಿದಾಗ ಅದನ್ನು ನಾನು ನಿಮ್ಮ ಥರನೇ ಒಂದಷ್ಟು ನ್ಯೂಸ್ ಪೇಪರು ಅದು ಇದು ಇಟ್ಕೊಂಡು ಅದನ್ನೆಲ್ಲ ನೋಡಿ ಆಮೇಲೆ ನಾನು ಅವರಿಗೆ ಸ್ಟಿಚ್ ಮಾಡಿಕೊಡ್ತಿದ್ದೆ. ನನಗೂ ಕೂಡ ಸ್ಟಾರ್ಟಿಂಗಲ್ಲಿ ಯಾವುದೇ ಡಿಸೈನ್ ಆಗಲಿ ಏನೂ ಕೂಡ ಬರ್ತಿರಲಿಲ್ಲ. ಒಂದು ಬ್ಲೌಸ್ನ ನಾವು ಕೂಡ ಸ್ಟಾರ್ಟಿಂಗಲ್ಲಿ ಒಂದು ದಿನವೆಲ್ಲ ಒಂದೊಂದು ಒಂದೊಂದೇ ಬ್ಲೌಸ್ನ ಸ್ಟಿಚ್ ಮಾಡಿರುವಂಥ ದಿನ ಇದೆ ನಮಗೂ ಕೂಡ. ಯಾರಿಗೂ ಕೂಡ ಫಸ್ಟೇ ಎಲ್ಲ ಬಂದುಬಿಡಲ್ಲ, ನಾವು ಪ್ರಯತ್ನ ಪಡ್ತಿರಬೇಕು. ನಾವು ದಿನ ಇಂತಿಷ್ಟು ಟೈಮು ಅಂತ ಅದಕ್ಕೆ ಕೊಟ್ಟು ಪ್ರಯತ್ನ ಪಡೋದ್ರಿಂದ ನೀವು ಕೂಡ ಕಲ್ತ್ಕೋಬೋದು. ಅದನ್ನೇ ಬಿಟ್ಟು ನಮ್ಮ ಕೈಲಿ ಆಗುತ್ತಾ ಆಗಲ್ಲ ಅಂತ ನೀವು ಅಂದ್ಕೊಂಡ್ರೆ ಅದು ಆಗೋದೇ ಇಲ್ಲ. ಇವಾಗ ನೋಡಿ, ಲಾಸ್ಟಿಗೆ ನಾನು ಬೆಲ್ಟ್ ಪಟ್ಟಿನ ಕಟ್ ಮಾಡ್ಕೋತಿದ್ದೀನಿ. ನೋಡಿ, ಬೆಲ್ಟ್ ಪಟ್ಟಿನ ಕಟ್ ಮಾಡ್ಕೋತಿದ್ದೀನಿ. ಎಲ್ಲರಿಗೂ ಕೂಡ ಸ್ಟಾರ್ಟಿಂಗಲ್ಲಿ ಏನೂ ಬಂದುಬಿಡಲ್ಲ. ನೀವು ಭಯ ಬಿಟ್ಟು ಪ್ರಯತ್ನ ಪಡಿ. ನೀವು ಪ್ರಯತ್ ನಿಮ್ಮ ಪ್ರಯತ್ನದಲ್ಲೇ ನಿಮಗೆ ಜಾಸ್ತಿ ಅನುಭವ ಅನ್ನೋದಾಗೋದು. ಆವಾಗಲೇ ನೀವು ಸರಿ ತಪ್ಪುಗಳು ಜಾಸ್ತಿ ಅರ್ಥ ಆಗೋದು. ಈ ರೀತಿ ಮಾಡಬೇಕಿತ್ತು, ಈ ರೀತಿ ಸ್ಟಿಚ್ ಮಾಡ್ಬೋದು, ಈ ರೀತಿ ಕಟ್ಟಿಂಗ್ ಮಾಡ್ಬೋದು ಅನ್ನೋ ಕೆಲವೊಂದಷ್ಟು ಐಡಿಯಾಗಳು ನಿಮಗೆ ಬರುತ್ತೆ. ಈಗ ಎಷ್ಟೇ ವೀಡಿಯೋಸ್ನ ನೋಡಿ, ಎಷ್ಟೇ ಬೇರೆಯವರು ಹೇಳ್ಕೊಡ್ಲಿ, ಅದು ನಿಮ್ಗೆ ಅರ್ಥ ಆಗಲ್ಲ. ನಿಮ್ಮ ಅನುಭವ ಅನ್ನೋದು ನಿಮಗೆ ಚೆನ್ನಾಗಾದಾಗ ಅದನ್ನೇ ಈ ರೀತಿ ಮಾಡಬೇಕು ಅನ್ನೋದು ಅರ್ಥ ಆಗೋದು. ನನಗೂ ಕೂಡ ಸ್ಟಾರ್ಟಿಂಗಲ್ಲಿ ಏನು ಕೂಡ ಗೊತ್ತಿರಲಿಲ್ಲ. ನಾನು ಕೂಡ ಒಂದು ಬ್ಲೌಸ್ನ ನಾನು ಆವಾಗಲೇ ಹೇಳ್ದಾಗೆ ಒಂದು ಬ್ಲೌಸನ್ನು ಒಂದು ದಿನ ಎರಡು ದಿನ ಸ್ಟಿಚ್ ಮಾಡಿರುವಂಥದ್ದಿದೆ. ಬಿಚ್ಚಿ ಬಿಚ್ಚಿ ಅದನ್ನೆಲ್ಲ ಸ್ಟಿಚ್ ಮಾಡ್ತಿದ್ದೋ ನಾವು ಕೂಡ. ಸ್ಟಾರ್ಟಿಂಗಲ್ಲಿ ಎಲ್ಲರಿಗೂ ಕೂಡ ಇದು ಯಾವ ರೀತಿ ಇದೆ, ಇದು ಏನು ಮಾಡಬೇಕು ಯಾವುದೂ ಅರ್ಥ ಆಗಲ್ಲ. ನೀವು ಒಂದಷ್ಟು ಪ್ರಯತ್ನ ನೀವು ಪಡ್ತಿದ್ರೆ ಅದು ನಿಮ್ಮ ತಲೆಗೆ ಚೆನ್ನಾಗಿ ಹೋಗುತ್ತೆ. ಆವಾಗ ನೀವೇ ಕೂಡ ಮಾಡ್ತೀರಾ. ಎಲ್ಲರಿಗೂ ಹೇಳೋದು ಇಷ್ಟೇ, ಎಷ್ಟೋ ಜನ ಅರ್ಧಕ್ಕೆ ಹೋಗಿ ಬಿಟ್ಬಿಟ್ಟಿರ್ತೀರ. ಆಮೇಲೆ ಬ್ಲೌಸು ಸ್ಟಿಚಿಂಗ್ ಬರುತ್ತೆ, ಕಟ್ಟಿಂಗ್ ಬರಲ್ಲ ನಮಗೆ ಅನ್ನೋರು ಇರ್ತೀರ. ಎಲ್ಲರಿಗೂ ನಾನು ಹೇಳೋದು ಇಷ್ಟೇ, ನಿಮ್ಮ ಪ್ರಯತ್ನ ಚೆನ್ನಾಗಿದ್ದರೆ ನೀವು ಏನು ಬೇಕಾದ್ರೂ ಕಲ್ತ್ಕೋತೀರಿ. ನೀವು ಪ್ರಯತ್ನನೇ ಪಡದೆ ನಂಗೆ ಹೋಗಲ್ಲ, ನನಗೆ ಬರಲ್ಲ, ನನಗೆ ಅರ್ಥ ಆಗಲ್ಲ ಅಂದ್ಕೊಂಡ್ರೆ ಅದು ಬರೋದೇ ಇಲ್ಲ. ಆದಷ್ಟು ಎಲ್ಲರೂ ಕೂಡ ನಿಮ್ಮ ಪ್ರಯತ್ನ ತುಂಬಾ ಮುಖ್ಯ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಆದಷ್ಟು ಎಲ್ಲರೂ ವೀಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ.